Welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಸೂಪರಾಗಿದ್ದೀನಿ ಅಂತ ಭಾವಿಸ್ತೀನಿ. ವಿವರ್ಸ್ ಬನ್ನಿ, ಇವತ್ತು ಒಂದು ಪ್ರಾಡಕ್ಟ್ ಪರ್ಚೇಸ್ ಮಾಡಿದ್ದೀನಿ ಮೀಶೋಯಿಂದ. ಅದು ಹೇಗೆ ವರ್ಕ್ ಆಗುತ್ತೆ, ಅದ್ರ ಬೆನಿಫಿಟ್ಸ್ ಏನು ಅಂತ ನಿಮಗೆ ತೋರಿಸ್ಕೊಳ್ಳೋಣ ಅಂತ ಬಂದೀನಿ. ಸೊ ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದೇನಪ್ಪ ಪ್ರಾಡಕ್ಟ್ ಅಂತ ಹೇಳಿದ್ರೆ ಪಾತ್ರೆ ಉಜ್ಜೋ ಸ್ಕ್ರಬ್ಬರ್. ನಾರ್ಮಲಾಗಿ ನಾವು ಸ್ಟೀಲ್ದು ಮತ್ತು ಗ್ರೀನ್ ಕಲರ್ ಸ್ಕ್ರಬ್ಬರ್ ಯೂಸ್ ಮಾಡ್ತೀವಿ. ಆದರೆ ಅದರಲ್ಲೇ ಬ್ಯಾಕ್ಟೀರಿಯಾ ಅಂದರೆ ವೆಟ್ಟಾಗಿ ಯಾವಾಗಲೂ ಇರೋದ್ರಿಂದ ಬ್ಯಾಕ್ಟೀರಿಯಾ ಫಾರ್ಮ್ ಆಗುತ್ತೆ, ಬೇಗ ಒಣಗಲ್ಲ. ಆದರೆ ಇದು ನೋಡೋದಕ್ಕೆ ಚೆನ್ನಾಗಿತ್ತು, ಹೆಂಗೆ ವರ್ಕ್ ಆಗುತ್ತೆ ಅಂತ ನೋಡಬೇಡ. ಇಲ್ಲಿ ಇದ್ರ ಪ್ರೈಸ್ ಏನು ಜಾಸ್ತಿ ಇಲ್ಲ, 90 ಸಮಥಿಂಗ್ ಅಷ್ಟೇ. ಅದರಲ್ಲಿ ತುಂಬ ಸ್ಕ್ರಬ್ಬರ್ಸ್ ಬಂದಿತ್ತು. ಅದ್ರ ಜೊತೆಗೆ ಏನೋ ಬ್ರಷ್ ಕೊಟ್ಟಿದ್ದಾರೆ, ಅದು ಕ್ಲೀನ್ ಮಾಡೋದಕ್ಕೆ, ಅಂದರೆ ಸ್ಲೈಡಿಂಗ್ ವಿಂಡೋ ಎಲ್ಲ ಇರುತ್ತಲ್ವ, ಅಲ್ಲಿ ಕ್ಲೀನ್ ಮಾಡೋದಕ್ಕೆ. ಯಾವಾಗಲಾದ್ರೂ ಕ್ಲೀನ್ ಮಾಡುವಾಗ ಅದನ್ನೊಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡಿ ಈ ಥರ ಇದೆ, ನೋಡೋದಕ್ಕೆ ಈ ನೆಟ್ ಥರ ಇದೆ. ಹೆಂಗೆ ಕೆಲಸ ಮಾಡುತ್ತಂತ ನನಗೂ ಗೊತ್ತಿಲ್ಲ. ಯಾಕಂದರೆ ನಾರ್ಮಲಾಗಿ ನಾವು ಈ ಗ್ರೀನ್ ಸ್ಕ್ರಬ್ಬರಲ್ಲಿ ಉಜ್ತಾನೇ ಇರ್ತೀವಿ, ಅದರಿಂದ ಪಾತ್ರೆನೂ ಸ್ಕ್ರ್ಯಾಚ್ ಬೀಳತ್ತೆ. ಜೊತೆಗೇನಪ್ಪ ಅಂದರೆ ಹಂಗೆ ಇಟ್ಟು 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 ಬ್ಯಾಕ್ಟೀರಿಯಾ ಫಾರ್ಮ್ ಆಗಿಬಿಟ್ಟು ನಮ್ಮ ಆರೋಗ್ಯ ಒಳಗಡೆ ಹೋಗಿ ಆರೋಗ್ಯ ಕೂಡ ಹಾಳಾಗೋ ಸಾಧ್ಯತೆ ಇರುತ್ತೆ. ಸೊ ನೋಡಿ, ಇದನ್ನು ಯೂಸ್ ಮಾಡ್ತಾಯಿದ್ದೆ. ಮತ್ತು ಸ್ಮೆಲ್ಲು, ಕೆಟ್ಟ ಸ್ಮೆಲ್ಲು ಆ ಸ್ಕ್ರಬ್ಬರು. ತುಂಬ ಮನೆಗಳಲ್ಲಿ ನೋಡಿದ್ದೀನಿ ನಾನು, ಅದನ್ನು ಚೇಂಜೇ ಮಾಡಲ್ಲ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ. ಈಗ ಇದನ್ನು ಒಂದು ಸ್ಕ್ರಬ್ ತಗೊಂಡು ನಾನು ವೆಟ್ ಮಾಡ್ಕೊಂಡು ನಾನಿಲ್ಲಿ ಲಿಕ್ವಿಡ್ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ನೀವು ಸೋಪೇ ಯೂಸ್ ಮಾಡೋಂಗಿದ್ರೆ ಸೋಪಲ್ಲೇ ಅದೇ ಥರನೇ ಕೆಲಸ ಮಾಡುತ್ತೆ. ಈಗ ನಾನು ಇಲ್ಲಿ ಪ್ಲೇಟ್ ಉಜ್ತಾ ಇದ್ದೀನಿ. ಏನು ಮೇಡಮ್ ಪ್ಲೇಟ್ ಕ್ಲೀನಾಗಿದೆ ಅಂತ ಅನ್ಕೋಬೇಡಿ. ನಾನು ಹೇಳಿದ್ದೀನಲ್ಲ, ಈ ಪ್ರೀವಿಯಸ್ ವೀಡಿಯೋಲ್ಲೇ ಹೇಳಿದ್ದೀನಿ, ನಾನು ಏನೇ ಒಂದು ಪಾತ್ರೆ ಉಜ್ಜುವಾಗ ತಟ್ಟೆಯಲ್ಲಿ ಏನು ಊಟ ಇಡೋದಿಲ್ಲ, ನೀಟಾಗೆಲ್ಲ ತೆಗೆದು ನಾನು ಒಂದು ಕವರ್ಗೆ ಹಾಕ್ಕೊಂಡ್ಬಿಡ್ತೀನಿ. ಅದರಿಂದ ನಮ್ಮ ತಟ್ಟೆಗಳು ನೀಟಾಗೇ ಇರುತ್ತೆ. ಸೊ ಒಂದ್ಸಲಿ ನಾನು ಎತ್ಕೊಂಡಿದ್ದೀನಿ ಅಷ್ಟೇ, ಪದೇ ಪದೇ ತೊಗೊಳ್ಳೋಲ್ಲ. ಎಷ್ಟು ತುಂಬಾ ಚೆನ್ನಾಗಿ ನೊರೆ ಬರ್ತಾಯಿದೆ. ಮತ್ತು ನಾನು ನೋಡಿದ್ದೇನಪ್ಪ ಅಂದರೆ ಡಿಸ್ಅಡ್ವಾಂಟೇಜ್ ಒಂದೇ ಒಂದು ಏನು ಗೊತ್ತಾ, ಈ ಹಾಲು ಈ ತಳ ಏನಾದರೂ ಹತ್ತಿರುತ್ತಲ್ಲ, ಅದಕ್ಕೆ ಸ್ವಲ್ಪ ಫೋರ್ಸಬಲಿ ಉಜ್ಜಬೇಕಾಗತ್ತೆ. ಅದು ಬಿಟ್ಟರೆ ನೀಟಾಗಿ ತುಂಬಾ ಚೆನ್ನಾಗಿ ಕ್ಲೀನ್ ಆಯಿತು. ಈಗ ವಾಶ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿತ್ತು ಅಂತ. ನಿಮ್ಗೆ ಡೌಟ್ ಬರ್ಬೋದು, ಜಿಡ್ಡಿರೋದು ಉಜ್ಜಿ ತೋರಿಸ್ಬೋದು ಅಂತಲ್ಲ. ನಾನು ಇವತ್ತಿಗೂ ಇದು ಒಂದು ಬಿಫೋರ್ 1 ಮಂತ್ ಆಯಿತು ಇದನ್ನು ನಾನು ವಿಡಿಯೋ ಮಾಡಿ, ನಾನು ಇವಾಗಲೂ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ಸೊ ಒಂದು ತಿಂಗಳಾದಮೇಲೆ ನಾನು ಈ ವಿಡಿಯೋನ ಹಾಕ್ತಾಯಿರೋದು. ಕೆಲವೊಂದು ಪಾತ್ರೆಗಳು ನೋಡಬೇಕು, ಸರಿ ಉಜ್ಜಿಬಿಡ್ತೀವಿ, ಆ ಸ್ಕ್ರ್ಯಾಚಸ್ ಎಲ್ಲ ಹಂಗೆ ಬಿದ್ದಿರತ್ತೆ. ಒಳ್ಳೆ ಹೊಸ ಪಾತ್ರೆಗಳು ಕೂಡ ಹಳೆ ಪಾತ್ರೆನ ಮಾಡಿಬಿಟ್ಟಿರ್ತೀವಿ. ಸೊ ಈ ಸ್ಕ್ರಬ್ಬರಿಂದ ಯಾವುದೇ ರೀತಿ ಸ್ಕ್ರ್ಯಾಚಸ್ಸು ಬೀಳಲ್ಲ, ಜೊತೆಗೆ ಕ್ಲೀನು ಆಗುತ್ತೆ. ಇಲ್ಲಿ ನಾನು ಹೊಸ ತಟ್ಟೆ ತೊಗೊಂಡಿದ್ದೀನಿ, ಆ ತಟ್ಟೆನ ನಿಮಗೆ ಉಜ್ಜಿ ತೋರಿಸ್ತಾ ಇದ್ದೀನಿ. ಸಾಫ್ಟಾಗಿ ನಾವಿಲ್ಲಿ ಸಾಫ್ಟ್ ಇರೋದ್ರಿಂದ ಯಾವುದೇ ರೀತಿ ಒಂದು ಸ್ಕ್ರ್ಯಾಚ್ ಕೂಡ ಬೀಳೋದಿಲ್ಲ ನೋಡಿ.
ನೀಟಾಗಿ ಇರುತ್ತೆ, ಸ್ಕ್ರ್ಯಾಚಸ್ ಬೀಳೋದಿಲ್ಲ, ಕ್ಲೀನು ಆಗತ್ತೆ, ನಮ್ಮ ಪಾತ್ರೆನೂ ನೀಟಾಗಿರತ್ತೆ. ಜೊತೆಗೆ ಬ್ಯಾಕ್ಟೀರಿಯಾ ಕೂಡ ಫಾರ್ಮ್ ಆಗದೆ ಇರೋಂಗೆ ಕಾಪಾಡ್ಕೊಂಡು ಬರ್ಬೋದು. ಮತ್ತು ನಮ್ಮ ಸಿಂಕನ್ನು ಕೂಡ ಇದನ್ನು ನೀಟಾಗಿ ನಾವು ಅದಕ್ಕಂತ ಸಿಂಕ್ ಕ್ಲೀನ್ ಮಾಡೋದಕ್ಕೆ ಒಂದು ಸ್ಕ್ರಬ್ಬರ್ ಇಟ್ಬಿಡಿ, ಅದರಲ್ಲೇ ನೀಟಾಗಿ ಉಜ್ಕೊಂಡು ಹೋಗ್ಬಿಡಿ, ನೀಟಾಗಿ ಕ್ಲೀನ್ ಆಗುತ್ತೆ. ನಾನು ಹೇಳೋದಲ್ಲ ಸ್ನೇಹಿತರೆ, ನೀವು ಕೂಡ ತಗೊಂಡು ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ತಗೊಂಡು ಪರ್ಚೇಸ್ ಮಾಡಿ ನೀವು ಯೂಸ್ ಮಾಡಿ ನೋಡಿ, ನಿಮಗೆ ಅರ್ಥ ಆಗತ್ತೆ. ಗ್ರೀನ್ ಸ್ಕ್ರಬ್ಬರು ಬೇಗ ವೆಟ್ಟಾಗತ್ತೆ, ಬೇಗ ಡ್ರೈ ಆಗಲ್ಲ. ಆದರೆ ಇದು ಹಾಗಲ್ಲ, ಇದು ಒಂದು ಬಟ್ಟೆ ಥರ ಕೆಲಸ ಮಾಡುತ್ತೆ, ಕ್ಷಣಗಳಲ್ಲೇ ಬೇಗ ಡ್ರೈ ಆಗಿಬಿಡತ್ತೆ. ಡ್ರೈ ಇಡೋದ್ರಿಂದ ಆ ಬ್ಯಾಕ್ಟೀರಿಯಾ ಏನಿರುತ್ತೋ ಅದು ಕೂರೋದಿಲ್ಲ. ಆದ್ದರಿಂದ ನಾವು ಯಾವಾಗ್ಲೂ ಈ ಥರ ಸ್ಕ್ರಬ್ಬರ್ ಯೂಸ್ ಮಾಡಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ನೋಡಿ ವಾಶ್ ಮಾಡಿದ್ದೀನಿ, ಹಂಗೆ ಅದೇ ಥರ ವಾಶ್ ಮಾಡಿ ಹಾಗೆ ಹಾರಾಕ್ಬಿಟ್ರೆ ಒಂದು 5 ನಿಮಿಷ ಬಿಟ್ಟು ನೋಡಿ ನೀಟಾಗಿ ಡ್ರೈ ಆಗಿಬಿಟ್ಟಿರತ್ತೆ. ಕಿಚನೆಲ್ಲ ಒಂದು ಕಡೆ ಎಲ್ಲಾದ್ರೂ ಹಾರಾಕ್ಬಿಟ್ರೆ ಸಾಕು. ದಿನನಿತ್ಯ ನಾವು ಎಷ್ಟು ಹೈಜಿನಿಕ್ಕಾಗಿ ಇಟ್ಕೊಂಡಿರ್ತೀವೋ ನಮ್ಮ ಆರೋಗ್ಯನ ಕೂಡ ಅದೇ ರೀತಿ ಕಾಪಾಡ್ಕೊಂಡು ಬರ್ಬೋದು. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ವೀಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೊಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. Thank you very much.